Hello friends, welcome back to my channel. ನಾನು ಆಶಾ. ಇವತ್ತು ನಾನು ನಿಮಗೆ ಈ ಥರ ಕುಚ್ಚು ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ನಾನು ವಿಡಿಯೋ ಹಾಕಿದ ತಕ್ಷಣ ನೀವು ಮೊದಲು ನೋಡ್ಬೋದು. ಬನ್ನಿ ನೋಡೋಣ ಈ ಕುಚ್ಚು ಹಾಕೋದು ಹೇಗೆ ಅಂತ. ಈ ಕುಚ್ಚು ಹಾಕೋಕ್ಕೆ ನಾನು ಈ ಥರ ಆರೇಳೆ ದಾರ ತಗೊಂಡಿದ್ದೀನಿ, ಮತ್ತು ಈ ಥರ ರಿಂಗ್ ಬೀಡ್ಸ್, ಮತ್ತು ಈ ಥರ ರೋಸ್ ಬೀಡ್ಸ್ ತಗೋತಾ ಇದ್ದೀನಿ, ಮತ್ತು ಈ ಥರ ಚಿಕ್ಕ ಮಣಿಗಳನ್ನ ತಗೋತಾ ಇದ್ದೀನಿ. ಆಮೇಲೆ ಇದು ಟೆನ್ ನಂಬರ್ ಇರೋ zero point seven five M M ಇರೋದು ಕ್ರೋಶೆ ತಗೋತಾ ಇದ್ದೀನಿ. ಈ ಥರ ಆರೇಳೆ ದಾರಕ್ಕೆ ತುದಿಲಿ ನಾಟ್ ಹಾಕೊಂಡಿದ್ದೀನಿ. ಮೊದಲು ಈ ಥರ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಮೂರು ಚೈನ್ ಹಾಕ್ಕೊಳ್ಳಿ, ಮೂರು. ಆಮೇಲೆ ಕರೆಕ್ಟಾಗಿ ಡಿಸ್ಟೆನ್ಸ್ ನೋಡಿಕೊಂಡು ಅದನ್ನ ಲಾಕ್ ಮಾಡ್ಕೋಬೇಕು. ಇದಾದಮೇಲೆ ಮತ್ತೆ ಒಂದು ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಇದಾದಮೇಲೆ ಈ ಥರ ರಿಂಗ್ ಬೀಡ್ಸ್ ಒಳಗಡೆ ಈ ಥರ ರೋಸ್ ಬೀಡ್ಸ್ನ ಹಿಂಗೆ ಇಟ್ಕೊಂಡು ಮೊದಲು ಈ ಥರ ಲಾಕ್ ಮಾಡ್ಕೊಳ್ಳಿ. ಆಮೇಲೆ ಮತ್ತೆ ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಈಗ ಮತ್ತೆ ಸಿಂಗಲ್ ಚೈನ್ ಹಾಕಿ ಲಾಕ್ ಮಾಡ್ಕೊಳ್ಳಿ. ಮತ್ತೆ ಈಗ ಮತ್ತೆ ಮೂರು ಚೈನು, ಮತ್ತೆ ಈ ಥರ ಲಾಕ್ ಮಾಡ್ಕೋಬೇಕು. ಮೂರು ಚೈನ್ ಆದಮೇಲೆ ಮತ್ತೆ ಒಂದು ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಈಗ ಮತ್ತೆ ಇದು ರಿಂಗ್ ಬೀಡ್ಸು ಮತ್ತು ರೋಸ್ ಬೀಡ್ಸ್ನ ಹಾಕಬೇಕು. ಮತ್ತೆ ಈ ಥರ ಲಾಕ್ ಮಾಡ್ಕೋಬೇಕು. ಮಾಡಿದ ಮೇಲೆ ಮತ್ತೆ ಬಟ್ಟೆಗೆ ಲಾಕ್ ಮಾಡ್ಕೊಳ್ಳಿ. ಆಮೇಲೆ ಈಗ ಮತ್ತೆ ಸಿಂಗಲ್ ಚೈನು, ಮತ್ತೆ ಲಾಕು. ಅದಾದಮೇಲೆ ಮತ್ತೆ ಮೂರು ಚೈನು, ಮತ್ತೆ ಮೂರು ಚೈನ್ ಹಾಕಿ ಲಾಕ್ ಮಾಡ್ಕೋಬೇಕು. ನೆಕ್ಸ್ಟ್ ಇದೇ ಥರ ಕಂಟಿನ್ಯೂ ಮಾಡ್ತಾ ಹೋಗಿ ಮತ್ತೆ ಒಂದು ಚೈನು ಮತ್ತೆ ಮೂ ಮತ್ತೆ ಈ ಥರ ಬೀಡ್ ಹಾಕಿ ಇದೇ ಥರ ಫುಲ್ ಕಂಟಿನ್ಯೂ ಮಾಡ್ತಾ ಹೋಗಿ. ಎಂಡಲ್ಲಿ ಈ ಥರ ಮೂರು ಚೈನ್ ಆದಮೇಲೆ ಮತ್ತೆ ಒಂದ್ಸಲ ಒಂದು ಚೈನ್ ಹಾಕಿ ಲಾಕ್ ಮಾಡ್ಕೊಳ್ಳಿ. ಆಮೇಲೆ ಈ ಥರ ತಿರುಗಿಸ್ಕೋಬೇಕು. ಈ ಥರ ಟರ್ನ್ ಮಾಡಿಕೊಂಡು ಈ ಸಿಂಗಲ್ ಕ್ರೋಶೆ ಹಾಕಿರ್ತೀವಲ್ವ, ಒಂದು ಚೈನ್ ಹಾಕಿರ್ತೀವಲ್ವ, ಅದ್ರ ಮೇಲೆ ಮತ್ತೆ ಒಂದು ಸಿಂಗಲ್ ಕ್ರೋಶೆ ಹಾಕೋಬೇಕು. ಈಗ ಮತ್ತೆ ಈ ಮೂರು ಚೈನ್ ಮೇಲ್ಗಡೆನೆ ಮತ್ತೆ ಚೈನ್ಸ್ ಹಾಕಬೇಕು, ಸಿಂಗಲ್ ಕ್ರೋಶೆ ಹಾಕಬೇಕು. ಮತ್ತೆ ಇಲ್ಲಿ ಸಿಂಗಲ್ ಚೈನ್ ಇರುತ್ತಲ್ಲ, ಅದ್ರ ಮೇಲ್ಗಡೆನೂ ಅಷ್ಟೇ ಒಂದು ಸಿಂಗಲ್ ಕ್ರೋಶೆ ಹಾಕೋಬೇಕು. ಅದಾದಮೇಲೆ ಈ ಥರ ರಿಂಗ್ ಸಿಗತ್ತೆ. ಈಗ ಇದ್ರ ಮೇಲೆ ಡಬಲ್ ಕ್ರೋಶೆ ಹಾಕ್ತಾ ಹೋಗಬೇಕು. ಹಿಂಗೆ ಇದ್ರ ಮೇಲೆ ಹತ್ತು ಡಬಲ್ ಕ್ರೋಶೆ ಹಾಕಬೇಕು. ಇದೇ ಥರ ಇಲ್ಲಿ ಕಂಪ್ಲೀಟ್ ಆಗೋವರೆಗೂ ಹತ್ತು ಹಾಕಬೇಕು. ನೋಡಿ, ಈಗ ಡಬಲ್ ಕ್ರೋಶೆ ಹಾಕೋದೆಲ್ಲ ಆಯಿತು. ಈಗ ಇಲ್ಲಿ ಸಿಂಗಲ್ ಚೈನ್ ಹಾಕಿರ್ತೀವಲ್ವ, ಅದ್ರ ಮೇಲ್ಗಡೆ ಲಾಕ್ ಮಾಡ್ಕೋಬೇಕು. ಆಮೇಲೆ ಮತ್ತೆ ಈ ಮೂರು ಚೈನ್ಗಳಿರುತ್ತಲ್ವ, ಅದ್ರ ಮೇಲ್ಗಡೆ ಮತ್ತೆ ಚೈನ್ಸ್ ಹಾಕಬೇಕು.
ಮತ್ತೆ ಇಲ್ಲಿ ಸಿಂಗಲ್ ಚೈನ್ ಹಾಕಿರ್ತೀವಲ್ಲ, ಅದು ಮತ್ತೆ ಸಿಗುತ್ತೆ. ಅದ್ರ ಮೇಲೂ ಅಷ್ಟೇ ಸಿಂಗಲ್ ಕ್ರೋಶೆ ಹಾಕಬೇಕು. ಈಗ ಮತ್ತೆ ಡಬಲ್ ಕ್ರೋಶೆ ಹಾಕ್ತಾ ಹೋಗಬೇಕು ಈ ರಿಂಗ್ ಮೇಲ್ಗಡೆ. ಇದೇ ಥರ ಇದು ರಿಂಗ್ ಕಂಪ್ಲೀಟ್ ಆಗೋವರೆಗೂ ಡಬಲ್ ಕ್ರೋಶೆ. ನೋಡಿ, ಈಗ ಇದು ಡಬಲ್ ಕ್ರೋಶೆ ಎಲ್ಲ ಹಾಕೋದಾದ್ಮೇಲೆ ಹೀಗೆ ಒಂದು ಚೈನ್ ಇರುತ್ತಲ್ವ, ಅಲ್ಲಿ ಲಾಕ್ ಮಾಡ್ಕೊಳ್ಳಿ. ಈಗ ಮತ್ತೆ ಮೂರು ಚೈನ್ ಇರುತ್ತಲ್ಲ, ಅಲ್ಲಿ ಮತ್ತೆ ಚೈನ್ಸ್ ಹಾಕ್ತಾ ಹೋಗಿ. ನೋಡಿ, ಈಗ ಈ ಥರ ಕಂಪ್ಲೀಟ್ ಆಯಿತು. ಈ ಈ ಥರ ಈ ಚೈನ್ಗಳ ಮೇಲೆ ಮತ್ತೆ ಡಬ್ ಸಿಂಗಲ್ ಕ್ರೋಶೆ ಮೇಲೆ ಮತ್ತೆ ಸಿಂಗಲ್ ಕ್ರೋಶೆ ಹಾಕ್ತಾ ಹೋಗಿ. ಈಗ ಮತ್ತೆ ಈ ರಿಂಗ್ ಮೇಲೆ ಡಬಲ್ ಕ್ರೋಶೆ ಹಾಕ್ತಾ ಹೋಗಬೇಕು. ಸೇಮ್ ಅದೇ ಥರನೇ ರಿಂಗ್ ಕಂಪ್ಲೀಟ್ ಆಗೋವರೆಗೂ ಡಬಲ್ ಕ್ರೋಶೆ ಹಾಕಿ. ನೋಡಿ, ಈಗ ಈ ಥರ ಡಬಲ್ ಕ್ರೋಶೆ ಹಾಕೋದಾಗಿದೆ. ಆಮೇಲೆ ಈ ಥರ ಲಾಕ್ ಮಾಡ್ಕೋಬೇಕು. ಮತ್ತು ಸುಮ್ಮನೆ ಅದೇ ಥರನೇ ಸಿಂಗಲ್ ಕ್ರೋಶೆ ಮೇಲೆ ಸಿಂಗಲ್ ಕ್ರೋಶೆ ಹಾಕ್ತಾ ಹೋಗಬೇಕು. ಆಮೇಲೆ ಮತ್ತೆ ಇದು ರಿಂಗ್ ಸಿಗುತ್ತೆ, ಇದರ ಮೇಲೆ ಮತ್ತೆ ಡಬಲ್ ಕ್ರೋಶೆ ಹಾಕಬೇಕು. ನೋಡಿ, ಈ ಥರ ಕಾಣಿಸುತ್ತೆ. ನೋಡಿ, ಈಗ ಇಷ್ಟು ಕಂಪ್ಲೀಟ್ ಆಗಿದೆ. ನಾನು ನೆಕ್ಸ್ಟ್ ರೌಂಡ್ಗೆ ಗ್ರೀನ್ ಕಲರ್ ದಾರ ಹಾಕೋತಾ ಇದ್ದೀನಿ.
ಈ ಥರ ಅಟ್ಯಾಚ್ ಮಾಡ್ಕೊಳ್ಳಿ. ಆಮೇಲೆ ಈ ಥರ ಸಿಂಗಲ್ ಕ್ರೋಶೆ ಹಾಕಿ. ಆಮೇಲೆ ಇಲ್ಲಿ ಆರ್ಚ್ ಸ್ಟಾರ್ಟ್ ಆಗುತ್ತಲ್ವ, ಇಲ್ಲಿಗೆ ನಾವು ಸಿಂಗಲ್ ಚಿಕ್ಕ ಬೀಡ್ಸ್ ಹಾಕೋತಾ ಇದ್ದೀನಿ. ಬೀಡ್ ಹಾಕಿ ಇದು ಡಬಲ್ ಕ್ರೋಶೆ ಇರುತ್ತಲ್ವ, ಇದ್ರ ಮೇಲ್ಗಡೆ ಲಾಕ್ ಮಾಡ್ಕೋಬೇಕು. ಮತ್ತು ಅದೇ ಥರ ಬೀಡ್ ಹಾಕೋಬೇಕು. ಇದೇ ಥರ ಇಲ್ಲಿವರೆಗೂ ಸೇಮ್ ಹಾಕಿ ಮತ್ತೆ ಇಲ್ಲಿ ಸಿಂಗಲ್ ಕ್ರೋಶೆ ಹಾಕಿ ಇದ್ರ ಮೇಲೂ ಇದೇ ಥರ ಬೀಡ್ಸ್ ಹಾಕಬೇಕು. ನೋಡಿ, ಈಗ ಇಷ್ಟು ಕಂಪ್ಲೀಟ್ ಆಗಿದೆ. ಹಿಂಗಾದ್ಮೇಲೆ ಮತ್ತೆ ಈ ಥರ ಟರ್ನ್ ಮಾಡ್ಕೊಳ್ಳಿ. ಮತ್ತೆ ಸಿಂಗಲ್ ಕ್ರೋಶೆ ಹಾಕಬೇಕು.
ಆಮೇಲೆ ಈಗ ಮತ್ತೆ ಆರ್ಚ್ ಸಿಗುತ್ತೆ, ಅಲ್ಲಿಗೆ ಈ ಥರ ಹಾಕೋಬೇಕು. ಆಮೇಲೆ ಮತ್ತೆ ಮಣಿ ಹಾಕಬೇಕು. ಆಮೇಲೆ ಮಣಿನ ಈ ಥರ ಲಾಕ್ ಮಾಡ್ಕೋಬೇಕು. ನೋಡಿ, ಇದೇ ಥರ ಇದು ಫುಲ್ ಮಣಿ ಹಾಕ್ತಾ ಹೋಗಿ ಮತ್ತೆ ಇಲ್ಲಿ ಸಿಂಗಲ್ ಕ್ರೋಶೆ ಸಿಗುತ್ತೆ, ಅದ್ರ ಮೇಲೆ ಮತ್ತೆ ಸಿಂಗಲ್ ಕ್ರೋಶೆನೇ ಹಾಕಬೇಕು. ಮತ್ತೆ ಆರ್ಚ್ ಮೇಲೆ ಇದೇ ಥರ ಮಣಿ ಹಾಕಬೇಕು. ನೋಡಿ, ಕುಚ್ಚೆಲ್ಲ ಹಾಕೋದಾದ್ಮೇಲೆ ಈ ಥರ ಕಾಣುತ್ತೆ. ಈ ಡಿಸೈನ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you.